ನನ್ನ ಹೆಸರು Manjunath Nayak, police inspector, Khanapur police ಠಾಣೆ. ಮೊನ್ನೆ ದಿನಾಂಕ 19/12/2024ರಂದು ನಮ್ಮ ಖಾನಾಪುರ ಠಾಣೆಯ ಸಂಜೆ ಸಮಯದಲ್ಲಿ ಸುಮಾರು ಒಂದು 7:30 ಗಂಟೆಗೆ ನಮ್ಮ ಹಿರಿಯ ಅಧಿಕಾರಿಗಳು ಮಾನ್ಯ CT RAVI MLC ರವರನ್ನ ಅವರ ರಕ್ಷಣೆಗೋಸ್ಕರ ನಮ್ಮ ಖಾನಾಪುರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ದು, ಆ ಸಮಯದಲ್ಲಿ ಆದಂಥ ಘಟನಾವಳಿಗಳಿಗೆ ಸಂಬಂಧಿಸಿದಂತೆ ನಾನು ಈಗಾಗಲೇ ನಮ್ಮ ಅಮಾನತು ಮಾಡಿದ್ದಾರೆ. ಈ ಬಗ್ಗೆ ಯಾವುದೇ ನಮ್ಮ ಸಾರ್ವಜನಿಕರು, ಖಾನಾಪುರ ಪೊಲೀಸ್ ಠಾಣೆ ಸಾರ್ವಜನಿಕರು ಯಾವುದೇ ಬಂದ್ ಅಥವಾ ಸ್ಟ್ರೈಕನ್ನು ದಯಮಾಡಿ ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ನಾನು ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀನಿ. ಯಾವುದೇ ನಮ್ಮ ಏನು ಅಮಾನತಾಗಿದೆ, ಈ ಬಗ್ಗೆ ನಾನು ನಮ್ಮ ಇಲಾಖೆಯಲ್ಲಿಯೇ ನನಗೆ ನ್ಯಾಯ ಸಿಗುವಂಥ ಒಂದು ಭರವಸೆ ಇದೆ. ನಾನು ಇಲಾಖೆಯಲ್ಲಿಯೇ ನ್ಯಾಯವನ್ನು ಪಡಿತೀನಿ. ದಯಮಾಡಿ ಯಾರು ಈ ಬಗ್ಗೆ ಯಾವುದೇ ಸ್ಟ್ರೈಕ್ ಅಥವಾ ಬಂದನ್ನು ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ನಾನು ಮತ್ತೊಮ್ಮೆ ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ. ನನ್ನ ಹೆಸರು Manjunath Nayak, police inspector, Khanapur police ಠಾಣೆ. ಮೊನ್ನೆ ದಿನಾಂಕ 19/12/2024ರಂದು ನಮ್ಮ ಖಾನಾಪುರ ಠಾಣೆಯ ಸಂಜೆ ಸಮಯದಲ್ಲಿ ಸುಮಾರು ಒಂದು 7:30 ಗಂಟೆಗೆ ನಮ್ಮ ಹಿರಿಯ ಅಧಿಕಾರಿಗಳು ಮಾನ್ಯ CT RAVI MLC ರವರನ್ನ ಅವರ ರಕ್ಷಣೆಗೋಸ್ಕರ ನಮ್ಮ ಖಾನಾಪುರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ದು, ಆ ಸಮಯದಲ್ಲಿ ಆದಂಥ ಘಟನಾವಳಿಗಳಿಗೆ ಸಂಬಂಧಿಸಿದಂತೆ ನಾನು ಈಗಾಗಲೇ ನಮ್ಮ ಅಮಾನತು ಮಾಡಿದ್ದಾರೆ. ಈ ಬಗ್ಗೆ ಯಾವುದೇ ನಮ್ಮ ಸಾರ್ವಜನಿಕರು, ಖಾನಾಪುರ ಪೊಲೀಸ್ ಠಾಣೆ ಸಾರ್ವಜನಿಕರು ಯಾವುದೇ ಬಂದ್ ಅಥವಾ ಸ್ಟ್ರೈಕನ್ನು ದಯಮಾಡಿ ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ನಾನು ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀನಿ. ಯಾವುದೇ ನಮ್ಮ ಏನು ಅಮಾನತಾಗಿದೆ, ಈ ಬಗ್ಗೆ ನಾನು ನಮ್ಮ ಇಲಾಖೆಯಲ್ಲಿಯೇ ನನಗೆ ನ್ಯಾಯ ಸಿಗುವಂಥ ಒಂದು ಭರವಸೆ ಇದೆ. ನಾನು ಇಲಾಖೆಯಲ್ಲಿಯೇ ನ್ಯಾಯವನ್ನು ಪಡಿತೀನಿ. ದಯಮಾಡಿ ಯಾರು ಈ ಬಗ್ಗೆ ಯಾವುದೇ ಸ್ಟ್ರೈಕ್ ಅಥವಾ ಬಂದನ್ನು ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ನಾನು ಮತ್ತೊಮ್ಮೆ ವಿನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.